ಹಾಯ್ ಹಾಲ್, ಎಲ್ರಿಗೂ ನಮಸ್ಕಾರ. Welcome back to my channel. ಸ್ನೇಹಿತರೆ, ಇವತ್ತೊಂದು ಸಿಂಪಲ್ ಆಗಿರುವಂಥ ಡಿಸೈನ್ ಮಾಡ್ತಿದ್ದೀನಿ. ಏನಿದು ಕ್ರೋಶ ಕುಚ್ಚು ಅಂತಾರೆ, ಎರಡೇ ಎರಡು ದಾರ ತೊಗೊಂಡಿದ್ದಾರೆ ಅಂತ ಇದ್ದೀರಾ. ಸೊ ನಾನಿಲ್ಲಿ ಬಂದು ಎರಡೆಳೆಯಿಂದ ಆರೆಳೆ ಮಾಡಿ ಕುಚ್ಚು ಹಾಕೋದು ಹೇಗೆ ಅಂತ ತೋರಿಸ್ತೀನಿ. ಇದಕ್ಕೆ ಜರಿ ಸಿಲ್ವರ್ ಇರೋದ್ರಿಂದ ಸ್ಯಾರಿಗೆ ನಾನು ಸಿಲ್ವರ್ ಮಣಿನ ತೊಗೊಂಡಿದ್ದೀನಿ, ಓಕೆನಾ. ಇದಕ್ಕೆ ಹತ್ತನೇ ನಂಬರ್ ನೀಡಲ್ಲು, ಅದಾದಮೇಲೆ ರಾಜ್ ಬ್ರ್ಯಾಂಡ್ ಥ್ರೆಡ್ ನಾನು ಯೂಸ್ ಮಾಡೋದು. ಸೊ ಶುರು ಮಾಡೋಣ. ಮೊದಲು ಕವರ್ನ ಈ ಥರ ತಕ್ಕೊಂಡು ಇದ್ರ ಮೇಲೆ ಏನು ನಂಬರ್ ಇದೆಯಲ್ಲ ಕೋಡು, ಸೊ ಅದು ನಮಗೆ ಮುಂದಕ್ಕೆ ಯೂಸ್ ಆಗುತ್ತೆ. ಅದಕ್ಕೋಸ್ಕರ ನಾನು ಈ ದಾರದುಂಡೆಲ್ಲ ಇಟ್ಕೋತೀನಿ. ಅದನ್ನು ಯಾವುದೇ ಕಾರಣಕ್ಕೂ ನಾನು ಬಿಸಾಡೋದಕ್ಕೆ ಹೋಗಲ್ಲ, ಓಕೆನಾ. ಸೊ ನೆಕ್ಸ್ಟ್ ಟೈಮ್ ನಂಗೆ ಏನಾದ್ರು ಈ ಶೇಡ್ ಬೇಕು ಅಂದಾಗ, ಇದೇ ನಂಬರ್ ಬೇಕು ಅಂದಾಗ ಅಂಗಡೀಲಿ ಹೋಗಿ ನಂಬರ್ ಹೇಳಿದ ತಕ್ಷಣ ಅವರು ಈಸಿಯಾಗಿ ಬೇಗ ತೆಗೆದುಕೊಡ್ತಾರೆ. ಅದರಿಂದ ನಾನು ಆ ಶೇಡ್ ನಂಬರ್ನ ಅದೇ ಥರ ಉಳಿಸ್ಕೋತೀನಿ. ಅದಾದಮೇಲೆ ನೋಡಿ, ಈ ಥರ ಈ ಎರಡು ದಾರನ ತೆಗೆದುಕೊಂಡು ಆ ಉಂಡೆ ದಾರ ಏನಿರುತ್ತೆ ಅದನ್ನು ಯಾವುದಾದ್ರೂ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಳ್ಳಿ. ಅದಾದಮೇಲೆ ಇದನ್ನು ಲೆವೆಲಾಗಿ ಕಟ್ ಮಾಡಿಕೊಂಡು ಅದನ್ನು ಈ ಥರ ನೋಡಿ ಡಬಲ್ ಫೋಲ್ಡ್ ಮಾಡ್ಕೊಳ್ಳಿ. ಡಬಲ್ ಫೋಲ್ಡ್ ಮಾಡ್ಕೊಂಡ್ಮೇಲೆ ಇದೇನು ಕಂಟಿನ್ಯೂಟಿ ದಾರ ಬರುತ್ತೆ ನಮಗೆ ನೋಡಿ. ಇವಾಗ ಎರಡು ನಾಲ್ಕು ಆರು ಕಾಣಿಸ್ತಿದೆ ಅಲ್ವಾ. ಸೊ ಎರಡನ್ನ ಇಟ್ಕೊಳ್ಳಿ. ಎರಡನ್ನೂ ಒಟ್ಟಿಗೆ ಇಟ್ಕೊಂಡು ಕ್ಲೀನಾಗಿ ಸಮಕ್ಕೆ ಕಟ್ ಮಾಡಿಕೊಂಡು ಆ ಎರಡು ದಾರ ಏನಿರುತ್ತಲ್ಲ ಅದನ್ನು ಸಮಕ್ಕೆ ಕಟ್ ಮಾಡಿಕೊಂಡು ನೋಡಿ ಈ ಥರ ಹೀಗಿಟ್ಕೊಂಡು ಹೀಗೆ ಅದು ಏನು ತುದಿ ಇರುತ್ತಲ್ಲ ಆ ತುದಿನ ಬೆಂಡ್ ಮಾಡಿರ್ತೀವಲ್ಲ, ಆ ಬೆಂಡಿಗೆ ಅದನ್ನು ಇಟ್ಕೊಂಡು ಕ್ಲೀನಾಗಿ ಅಲ್ಲಿಗೆ ಗಂಟು ಹಾಕೋಬಿಡಿ. ಸೊ ಆರೆಳೆ ದಾರ ರೆಡಿ ಆಗತ್ತೆ ನಮಗೆ. ಇಲ್ಲೇನು ಅಂದರೆ ಈ ಥರ ಮಾಡ್ಕೊಂಡು ನೀವು ಕುಚ್ಚು ಹಾಕಬೇಕಾದ್ರೆ ಹೋಗ್ತಾ ಹೋಗ್ತಾ ಆ ಎರಡು ಎಳೆ ದಾರದ ಲೂಪ್ ಏನಿರುತ್ತೆ ಅದು ನಮಗೆ ಸಿಗ್ತಾ ಹೋಗುತ್ತೆ ನೋಡಿ. ಈ ಥರ ಈ ಥರ ಸಿಕ್ಕಿದಾಗೆಲ್ಲನೂ ಆ ಲೂಪ್ ಒಳಗಡೆ ಈ ಕಂಟಿನ್ಯೂ ದಾರ ಎರಡೆಳೆ ಏನು ಹೋಗಿರುತ್ತಲ್ಲ ಅದನ್ನು ಒಳ ಅದರೊಳಗಡೆಯಿಂದ ತೆಗೆದು ಆಚೆ ಬಿಡ್ತಾ ಹೋಗಬೇಕು ಈ ಥರ, ಓಕೆನಾ. ಸೊ ಡಿಸೈನ್ ಪೂರ್ತಿ ನೀವು ಹಾಕಬೇಕಾದ್ರೆ ಈ ಥರ ಎರಡು ಉಂಡೆಲಿ ಅದು ನಮಗೆ ಸಿಗ್ತಾ ಹೋಗುತ್ತೆ ಮಧ್ಯ ಮಧ್ಯ. ಅದನ್ನು ನಾವು ಎರಡೆಳೆಯನ್ನು ಆ ಲೂಪಿಂದ ಆಚೆ ತೆಗೆದ್ಬಿಟ್ಟು ಹಾಕ್ಕೊಂಡು ಹೋಗಬೇಕು. ಸೊ ಈಗ ಡಿಸೈನ್ ಈ ಡಿಸೈನ್ ಹಾಕೋದಕ್ಕೆ ಫಸ್ಟು ಫ್ಯಾಬ್ರಿಕ್ಕು ಉಲ್ಟಾ ಇರಬೇಕಂದ್ರೆ ಸೆರಗು ಉಲ್ಟಾ ಸೈಡ್ ತೊಗೊಂಡು ರಾಂಗ್ ಸೈಡಿಂದ ಈ ವರ್ಕ್ನ ಸ್ಟಾರ್ಟ್ ಮಾಡಬೇಕು. ಸೊ ಫಸ್ಟು ಆರೆಳೆ ದಾರನ ಬಟ್ಟೆಗೆ ಲಾಕ್ ಮಾಡಿಕೊಂಡು ಲಾಕ್ ಮಾಡಿ ಫೈವ್ ಚೈನ್ ಹಾಕೋಬೇಕು. Two three four and five. Five ಚೈನನ್ನು ಹಾಕಿ ಅದು ಎಲ್ಲಿಗೆ ಬರುತ್ತೆ ನೋಡಿ ಅಲ್ಲಿಗೆ ಲಾಕ್ ಮಾಡಬೇಕು, ಓಕೆನಾ. ಈ ಥರ ಕರೆಕ್ಟಾಗಿ ನೋಡ್ಕೊಂಡು ಲಾಕ್ ಮಾಡ್ಕೊಳ್ಳಿ. ಲಾಕ್ ಆದಮೇಲೆ ಮತ್ತೆ ಮೂರು ಚೈನ್ ಹಾಕ್ಕೊಳ್ಳಿ. ಮೂರು ಮೂರು ಚೈನನ್ನು ಅದನ್ನು ಸಹ ಎಲ್ಲಿಗೆ ಬರುತ್ತೆ ನೋಡಿ ಎಲ್ಲ ಕರೆಕ್ಟಾಗಿ ಲಾಕ್ ಮಾಡ್ಕೊಂಡ್ಮೇಲೆ ಈಗ ಆರು ಚೈನ್ ಹಾಕ್ಕೊಳ್ಳಿ. ಮೂರು ನಾಲ್ಕು ಐದು ಆರು ಆರು ಚೈನ್ನ ಹಾಕ್ಕೊಂಡು ನೋಡಿ ಕೆಳಗಡೆ ನಾವೇನು ಲಾಕ್ ಮಾಡಿರ್ತೀವಲ್ಲ ಅದರ ಪಕ್ಕಕ್ಕೇ ಲಾಕ್ ಮಾಡ್ಕೋಬೇಕು. ಈ ಥರ ಸಣ್ಣದಾಗಿ ಲೂಪ್ ಕ್ರಿಯೇಟ್ ಮಾಡ್ಕೋಬೇಕು. ಅದಾದಮೇಲೆ ಮತ್ತೆ ಮೂರು ಚೈನನ್ನು ಹಾಕಿ ಪಕ್ಕದಲ್ಲೇ ಲಾಕ್ ಮಾಡ್ಕೊಳ್ಳಿ. ಅದು ಎಲ್ಲಿಗೆ ಬರುತ್ತೆ ನೋಡಿ ಅಲ್ಲಿಗೆ ಮೂರು ಚೈನ್ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡ್ಕೊಂಡಾದಮೇಲೆ ಬಟ್ಟೆನ ರೈಟ್ ಸೈಡಿಗೆ ಈ ಥರ ತಿರುಗಿಸ್ಕೊಟ್ಟು ಈಗ ಇಲ್ಲಿ ಕಂಬಗಳನ್ನ ವರ್ಕ್ ಮಾಡಬೇಕು. ನೀಡಲ್ ಮೇಲೆ ದಾರ ತೊಗೊಂಡು ಈ ಆರು ಚೈನ್ ನಾವೇನು ಹಾಕಿರ್ತೀವಲ್ಲ ಸಣ್ಣ ಲೂಪು ಅದರೊಳಗಡೆ ಕಂಬಗಳನ್ನ ಹಾಕ್ಕೊಂಬರ್ಬೇಕು. ಹದಿನಾಲ್ಕು ಕಂಬನ ಹಾಕ್ಕೊಳ್ಳಿ.
ಎರಡು, ಮೂರು, ಒಂದೇ ಲೆವೆಲಿಗೆ ಬರೋ ಥರ ನೋಡಿ ಹಾಕ್ಕೊಳ್ಳಿ. ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಒಂದು ಕಡೆ ಲೂಸು ಒಂದು ಕಡೆ ಟೈಟು ಮಾಡೋದಕ್ಕೆ ಹೋಗಬೇಡಿ, ಓಕೆನಾ? ನಾನು ಏನಕ್ಕೆ ಸ್ಯಾರಿ ಉಲ್ಟಾ ಇಟ್ಟು ಈ ಡಿಸೈನ್ ಮಾಡಬೇಕು ಅಂತ ಹೇಳಿದ್ರೆ ಅಂದರೆ, ನೋಡಿ ನಾವು ಈ ಥರ ಏನು ಕಂಬಗಳು ಹಾಕ್ತೀವಲ್ಲ, ಇದು ರೈಟ್ ಸೈಡಿಗೆ ಬರಬೇಕು. ಅದಕ್ಕೋಸ್ಕರ ಅಂದರೆ ಸ್ಯಾರಿ ರೈಟ್ ಸೈಡಿಗೆ ಕಾಣಬೇಕು ಅಂದರೆ ನಾವು ಸ್ಟಾರ್ಟಿಂಗಿಂದನೇ ಉಲ್ಟಾ ಇಟ್ಕೊಂಡೇ ಬರಬೇಕು. ಸೊ ಈ ಡಿಸೈನ್ ಬಂದು ಸ್ಯಾರಿ ಪೂರ್ತಿ ಉಲ್ಟಾನೇ ವರ್ಕ್ ಆಗುತ್ತೆ, ಕಂಬ ಮಾತ್ರ ಸ್ಟ್ರೈಟಲ್ಲಿ ವರ್ಕ್ ಆಗುತ್ತೆ, ಓಕೆನಾ? ನೋಡಿ ಹದಿನಾಲ್ಕು ಕಂಬನ ಈ ಥರ ಕರೆಕ್ಟಾಗಿ ಲೆವೆಲ್ಲಾಗಿ ನೋಡ್ಕೊಂಡು ಹಾಕ್ಕೊಳ್ಳಿ. ಎಲ್ಲೂ ಒಂದು ದೊಡ್ಡದು ಒಂದು ಚಿಕ್ಕದು ಮಾಡಬೇಡಿ, ಹಾಗೆ ಎಲ್ಲೂ ಲೂಸ್ ಬಿಡಬೇಡಿ ದಾರನ, ಒಂದೇ ಅಳತೆಲಿ ಬಿಡುತ್ತಾ ಹಾಕ್ಕೊಂಡು ಹೋಗಿ, ಓಕೆನಾ? ಸೊ ಈಗ ಎಷ್ಟಾಗಿದೆ ಕೌಂಟ್ ಮಾಡ್ಕೊಳ್ಳಿ, ಕಂಬನ ಕೌಂಟ್ ಮಾಡಿ ಹಾಕ್ಕೊಳ್ಳಿ. ಆವಾಗ ಎಲ್ಲ ಆರ್ಚು ಒಂದೇ ಥರ ಬರುತ್ತೆ. ನೀವು ಒಂದಕ್ಕೆ ಹದಿನೈದು ಒಂದಕ್ಕೆ ಹದಿನಾಲ್ಕು ಈ ಥರ ಹಾಕ್ಕೊಂಡು ಹೋಗ್ಬಿಟ್ರೆ ವ್ಯತ್ಯಾಸ ಗೊತ್ತಾಗುತ್ತೆ ಆರ್ಚಲ್ಲಿ, ದೊಡ್ಡದಾಗಿ ಚಿಕ್ಕದಾಗಿ ಆರ್ಚ್ಗಳು ದೊಡ್ಡದು ಚಿಕ್ಕದು ಅನ್ನೋ ಥರ ಕಾಣಿಸ್ಬಿಡತ್ತೆ. ಸೊ ಕರೆಕ್ಟಾಗಿ ನೋಡಿಕೊಂಡು ಹಾಕ್ಕೊಳ್ಳಿ. ನೋಡಿ ಹದಿನಾಲ್ಕು ಕಂಬ ಆದಮೇಲೆ ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನಾಲ್ಕು ಕಂಬ ಆಗಿದೆ. ಈಗ ನಾನು ಈ ಕಡೆ ಏನು ಸಾರಿ ಇನ್ನೊಂದು ಕಂಬ ಹಾಕಬೇಕಿತ್ತು, ಹಾಕಿದ್ದೀನಿ. ಈ ಕಡೆ ಏನೀಗ ತ್ರೀ ಚೈನ್ ಇದೆಯಲ್ಲ, ನಾವು ಫೈವ್ ಚೈನ್ ಆದಮೇಲೆ ತ್ರೀ ಚೈನಿಗೆ ಲಾಕ್ ಮಾಡಿದ್ವಲ್ಲ, ಅಲ್ಲಿಗೆ ಇದನ್ನು ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿಕೊಂಡು ಮತ್ತೆ ಸ್ಯಾರಿನ ಉಲ್ಟಾ ತಿರುಗಿಸ್ಕೋಬೇಕು. ನೋಡಿ ಇದು ಉಲ್ಟಾ ಸ್ಟಿಚ್ಚು, ಅದು ಸ್ಟ್ರೈಟ್ ಸ್ಟಿಚ್ಚು, ಅದಕ್ಕೋಸ್ಕರನೇ ಸ್ಯಾರಿ ಉಲ್ಟಾ ಈ ಡಿಸೈನ್ ಮಾಡಬೇಕು ಅಂತ ಹೇಳಿದ್ದು. ಸೊ ಅದಾದಮೇಲೆ ನೋಡಿ ಪ್ರತಿ ಕಂಬದ ಮೇಲೂ ನಾವು ಈ ಥರ ನೀಡಲ್ ಇನ್ಸರ್ಟ್ ಮಾಡಿ ದಾರ ಎಳೆದು ಲಾಕ್ ಮಾಡಬೇಕಂದ್ರೆ ಸ್ಲಿಪ್ ಸ್ಟಿಚ್ ಮಾಡಬೇಕು. ಇದನ್ನು ಹೇಗೆ ಮಾಡಬೇಕು ಅಂದರೆ ಮೊದಲು ಆರು ಕಂಬಕ್ಕೆ ಮಾಡ್ಕೋಬೇಕು. ಎರಡು, ಮೂರು. ಇದನ್ನು ಮಾಡ್ಬೇಕಾದ್ರೆ ಸ್ವಲ್ಪ ಹುಷಾರು, ಯಾಕಂದರೆ ಉಲ್ಟಾ ಇಂದ ನಾವು ನೀಡಲ್ ಇನ್ಸರ್ಟ್ ಮಾಡೋದ್ರಿಂದ ಟೈಟಾಗಿರುತ್ತೆ ಕಂಬಗಳು. ಸೊ ಮಧ್ಯದ ಬೆರಳಿಗೆ ನೀಡಲ್ ಚುಚ್ಕೊಳ್ಳೋ ಚಾನ್ಸಸ್ ಇರುತ್ತೆ. ನೋಡಿಕೊಂಡು ನಿಧಾನಕ್ಕೆ ಇನ್ಸರ್ಟ್ ಮಾಡ್ಕೊಳ್ಳಿ, ಆ ಥರ ಬೀಳಕ್ಕೆ ಹೋಗಬೇಡಿ. ಸೊ ಆರು ಕಡೆ ನಾವು ಈ ಥರ ಸ್ಲಿಪ್ ಸ್ಟಿಚ್ನ ಮಾಡಿಕೊಂಡು ಆ ಲೂಪ್ನ ದಾರಾನ ಸ್ವಲ್ಪ ಮೇಲೆ ಕೆಳಕ್ಕೊಂಡು ನಾವು ಇವಾಗ ಒಂದು ತ್ರೀ ಎಮ್ ಎಮ್ ಮಣಿನ ಹಾಕಬೇಕು. ನೀವಿಲ್ಲಿ ಯಾವ್ದು ಬೇಕಾದ್ರೂ ಹಾಕ್ಬೋದು, ಲೈಕ್ ಗೋಲ್ಡ್ ಮಣಿ ಬೇಕಾದರೂ ಹಾಕ್ಬೋದು, ಇಲ್ಲ ಅಂದರೆ ಜರಿ ಯಾವ ಕಲರ್ ಬಂದಿರುತ್ತೆ ಆ ಕಲರ್ ನೋಡಿ ಹಾಕ್ಕೊಳ್ಳಿ. ಮ್ಯಾಟ್ ಫಿನಿಶಿಂಗಲ್ಲಿ ಕೂಡ ಬೀಟ್ ಸಿಗುತ್ತೆ, gold finishing, matte finishing, silver ಫಿನಿಶಿಂಗಲ್ಲೂ ಸಿಗುತ್ತೆ. ನೋಡಿ ಹಾಕ್ಕೊಳ್ಳಿ. ನಾನು ಯೂಸ್ ಮಾಡೋದು ಬಂದು ಪ್ಲಾಸ್ಟಿಕ್ ಮಣಿ, ಓಕೆನಾ? ನೋಡಿ ಈ ಥರ ಒಂದು ಸಿಲ್ವರ್ ಬೀಡನ್ನ ಹಾಕಿ ಅದನ್ನು ನೆಕ್ಸ್ಟ್ ಇದಕ್ಕೇ ಲಾಕ್ ಮಾಡ್ಕೋತೀನಿ. ನಾನು ಮಣಿನ ಲಾಕ್ ಮಾಡೋಕ್ಕೋಗಲ್ಲ, ಡೈರೆಕ್ಟಾಗಿ ಸ್ಲಿಪ್ ಸ್ಟಿಚ್ಚಲ್ಲೇ ಅದನ್ನು ಲಾಕ್ ಮಾಡ್ಕೋತೀನಿ. ಆ್ಯಂಡ್ ಉಳಿದಿರೋ ಅಂಥ ಕಂಬಗಳ ಮೇಲೆ ಅಂದರೆ ಇನ್ನೊಂದು ಏಳು ಏಳು ಸ್ಟಿಚ್ ಇರುತ್ತೆ. ಈಗ ಎರಡಾಗಿದೆ, ಮೂರು, ನಾಲ್ಕು, ಐದು, ಆರು ಆ್ಯಂಡ್ ಏಳು. ಸೊ ಏಳು ಬಂದು ಕೊನೆಯದಾಗಿ ನಾವು ಲಾಕ್ ಮಾಡಿ ತಿರುಗಿಸಿರ್ತೀವಲ್ಲ ಅಲ್ಲಿರತ್ತೆ. ಹುಷಾರಾಗಿ ನೋಡಿಕೊಂಡು ಸ್ಟಿಚ್ಚನ್ನು ಎಳ್ಕೊಳ್ಳಿ, ತುಂಬ ಟೈಟ್ ಇರುತ್ತೆ ಈ ಸ್ಟೆಪ್ ಮಾಡಬೇಕಾದ್ರೆ, ಕೈ ಚುಚ್ಕೊಳ್ಳೋ ಚಾನ್ಸ್ ಇರುತ್ತೆ. ಸೊ ಬಿ ಕೇರ್ಫುಲ್, ಓಕೆನಾ. ಇದಾದಮೇಲೆ ನೋಡಿ ಪಕ್ಕದಲ್ಲೇ ಲಾಕ್ ಮಾಡ್ಕೊಳ್ಳಿ, ತುಂಬ ದೂರ ಲಾಕ್ ಮಾಡೋಕ್ಕೆ ಹೋಗಬೇಡಿ, ಪಕ್ಕದಲ್ಲೇ ಲಾಕ್ ಮಾಡಿಕೊಂಡು ಮತ್ತೆ ಚೈನ್ ಫೈ, ಮೂರು ನಾಲ್ಕು ಐದು, ಐದು ಚೈನನ್ನು ಹಾಕಿ ಅದು ಎಲ್ಲಿಗೆ ಬರುತ್ತೆ ನೋಡಿ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ, ಓಕೆನಾ. ಲಾಕ್ ಮಾಡಾದಮೇಲೆ ಈ ಥರ ಒಂದ್ಸರಿ ಪ್ರೆಸ್ ಮಾಡಿ ಕರೆಕ್ಟಾಗಿ ಬಂದಿದೆಯಾ ಅಂತ ನೋಡ್ಕೊಳ್ಳಿ. ಮಣಿ ಕ್ರಾಸು ಸೈಡಲ್ಲಿ ಇತ್ತು ಅಂದರೆ ಮತ್ತೆ ಬಿಚ್ಚಿಬಿಟ್ಟು ಒಂದು ಸ್ಟೆಪ್ಪು ಹಿಂದೆ ಹಾಕಿ ಹಾಕಬೇಕು. ನಂದೀಗ ಕ್ರಾಸ್ ಆಗಿದೆ, ಸೊ ಅದರಿಂದ ಮತ್ತೆ ನಾನು ರಿಮೂವ್ ಮಾಡಿ ಸೊ ಸೆಂಟ್ರಿಗೆ ಬರೋ ಥರ ಹಾಕಿದ್ದೀನಿ. ಅಂದರೆ ನಾನು ಅಲ್ಲಿ ಏನು ಆರು ಸ್ಟಿಚ್ಚನ್ನು ಹಾಕಿದ್ನಲ್ಲ, ಅದು ಆ್ಯಕ್ಚುಲಿ ನಾನು ಏಳು ಹಾಕಿ ಮಣಿ ಹಾಕ್ಬಿಟ್ಟಿದ್ದೆ, ಆದ್ದರಿಂದ ಆರು ಸ್ಟಿಚ್ಚನ್ನು ಹಾಕಿ ಮತ್ತೆ ಮಣಿ ಹಾಕಿದ್ದೀನಿ. ಅದಾದಮೇಲೆ ಎಲ್ಲ ಕಂಬದ ಮೇಲೂ ಸ್ಲಿಪ್ ಸ್ಟಿಚ್ ಮಾಡ್ಕೊಂಬಂದು ನಾನು ಇಲ್ಲಿ ಲಾಕ್ ಮಾಡ್ತಾಯಿದ್ದೀನಿ. ಪಕ್ಕದಲ್ಲೇ ಲಾಕ್ ಮಾಡಿಕೊಂಡು ಫೈವ್ ಚೈನ್ನ ಹಾಕ್ಕೊಳ್ಳಿ, ಮೂರು ನಾಲ್ಕು ಐದು, ಐದು ಚೈನನ್ನು ಹಾಕ್ಬಿಟ್ಟು ಅದು ಎಲ್ಲಿಗೆ ಬರುತ್ತೆ ನೋಡಿ ಅಲ್ಲಿಗೆ ಲಾಕ್ ಮಾಡಿ. ಲಾಕ್ ಮಾಡಾದಮೇಲೆ ಒಂದ್ಸರಿ ಡಿಸೈನ್ನ ಪ್ರೆಸ್ ಮಾಡಿ ಚೆಕ್ ಮಾಡ್ಕೊಳ್ತಾ ಇರಿ, ಕರೆಕ್ಟಾಗಿ ಬಂದಿದೆಯಾ, ಮಣಿ ಸ್ಟ್ರೈಟ್ ಇದೆಯಾ ಆರ್ಚ್ಗೆ ಅಂತ. ಅದಾದಮೇಲೆ ಮತ್ತೆ ಮೂರು ಚೈನ್ನ ಹಾಕಿ ಲಾಕ್ ಮಾಡ್ಕೊಳ್ಳಿ. ಎಲ್ಲಿಗೆ ಬರುತ್ತೆ ನೋಡಿ ಕರೆಕ್ಟಾಗಿ ಅಲ್ಲಿಗೆ ಲಾಕ್ ಮಾಡಿ ಸ್ನೇಹಿತರೆ. ಲೂಸು ಟೈಟು ಮಾಡೋಕ್ಕೆ ಹೋಗಬೇಡಿ, ಚೈನ್ ಸ್ಟಿಚ್ ಆಗಲಿ ಕಂಬ ಆಗಲಿ ಎಲ್ಲ ಒಂದೇ ಅಳತೆಯಲ್ಲಿರಲಿ. ಅದಾದಮೇಲೆ ಮತ್ತೆ ಆರು ಚೈನ್ ಆರು ಚೈನನ್ನು ಹಾಕಿ ಮತ್ತೆ ಪಕ್ಕದಲ್ಲೇ ಲಾಕ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಅಂದರೆ ನಾವೇನು ಸ್ಟಿಚ್ ಮಾಡಿರ್ತೀವಲ್ಲ ಅದರೊಳಗಡೆ ಲಾಕ್ ಮಾಡೋಕ್ಕೆ ಹೋಗಬೇಡಿ, ಒಂದು ಎರಡು ದಾರ ಈ ಕಡೆಗೆ ಲಾಕ್ ಮಾಡ್ಕೊಳ್ಳಿ, ಓಕೆನಾ. ಅದಾದಮೇಲೆ ಮತ್ತೆ ತ್ರೀ ಚೈನ್ ತ್ರೀ ಚೈನನ್ನು ಹಾಕಿ ಅದು ಎಲ್ಲಿಗೆ ಬರುತ್ತೆ ನೋಡಿ ಅಲ್ಲಿಗೆ ಲಾಕ್ ಮಾಡಿಬಿಟ್ಟು ಬಟ್ಟೆನ ರೈಟ್ ಸೈಡ್ಗೆ ಟರ್ನ್ ಮಾಡ್ಕೊಳ್ಳಿ ಪಲ್ಲುನ, ಓಕೆನಾ. ಪಲ್ಲುನ ಈಗ ರೈಟ್ ಸೈಡಿಗೆ ಟರ್ನ್ ಮಾಡಿಕೊಂಡು ನೀಡಲ್ ಮೇಲೆ ದಾರ ತಗೊಂಡು ಈ ಆರು ಚೈನ್ ಒಳಗಡೆ ಅಗೈನ್ ಕಂಬಗಳನ್ನ ವರ್ಕ್ ಮಾಡ್ಕೊಂಡು ಬರಬೇಕು. ನೋಡಿ ಒಂದೇ ಲೆವೆಲ್ ಕೆಳಗಡೆ ನಾವೇನು ಮೂರು ಚೈನ್ ಹಾಕಿರ್ತೀವಲ್ಲ ಅದೇ ಲೆವೆಲ್ಗೆ ಕಂಬಗಳನ್ನ ಹಾಕೊಬನ್ನಿ. ನೋಡಿ ಈ ಥರ ನೋಡಿ ಎಂಡ್ ಆಗ್ತಾ ಆಗ್ತಾ ನಮ್ಗೆ ಈ ಲೂಪ್ ಸಿಗುತ್ತೆ. ಸೊ ಈ ಲೂಪ್ ಒಳಗಡೆ ಮತ್ತೆ ಎರಡೆಳೆ ದಾರ ಏನಿರುತ್ತೆ ಅದನ್ನು ಎಳೆದು ಈ ಥರ ಆಚೆ ಬಿಡಬೇಕು. ಸೊ ಇದೇ ಥರ ಕಂಟಿನ್ಯೂ ಮಾಡಬೇಕು. ಆರೆಳೆ ಮಾ ಎರಡು ಎಳೆಯಿಂದ ಆರೆಳೆ ಮಾಡಿ ಕುಚ್ಚು ಹಾಕೋದು ಇದೇ ರೀತಿಯೇ. ಸೊ ನಿಮಗೆ ಡಿಸೈನ್ ಕಂಪ್ಲೀಟ್ ಆಗೋವರೆಗೂ ಅದು ಮಿಡಲಲ್ಲಿ ಆ ಥರ ಬರ್ತಾ ಇರತ್ತೆ, ಆರೆಳೆ ಆರೆಳೆ ದಾರಿ ಖಾಲಿ ಆಗ್ತಾ ಆಗ್ತಾ ಬರ್ತಾ ಇರತ್ತೆ. ಸೊ ಆ ಲೂಪ್ನ ಎಲ್ಲೂ ಮಿಸ್ ಮಾಡೋಕ್ಕೆ ಹೋಗಬೇಡಿ, ಲೂಪ್ನ ಕರೆಕ್ಟಾಗಿ ಎಳ್ಕೊಂಡಿರಿ. ಉದ್ದ ತುಂಡ ಇತ್ತು ಅಂದರೆ ಡಿಸೈನ್ ಹಾಕ್ಬೇಕಾದ್ರೆ ಲೂಸ್ ಬಂದ್ಬಿಡತ್ತೆ, ಓಕೆನಾ. ಸೊ ಬಿ ಕೇರ್ಫುಲ್ ಆ ಟೈಮಲ್ಲೂ ಕೂಡ. ಆ ಥರ ದಾರ ಎಳೆದು ಬಿಡಬೇಕಾದ್ರೆ ಲೆವೆಲ್ಲಾಗಿ ಎಳೆದು ಬಿಡಿ, ಓಕೆನಾ. ಅದಾದಮೇಲೆ ಮತ್ತೆ ಇದರಲ್ಲೂ ಕೂಡ ಹದಿನಾಲ್ಕು ಕಂಬನ ಹಾಕ್ಕೋಬೇಕು. ಸೊ ಒಂದು ಎರಡು ಮೂರು ನಾಲ್ಕು ಐದು ಆರು. ನೋಡಿ ಈ ಥರ ಲೂಸ್ ಬಂದಾಗ ಕರೆಕ್ಟಾಗಿ ಲೆವೆಲ್ಲಾಗಿ ಇಟ್ಕೊಂಡು ತಿರುಗಿಸ್ಕೊಳ್ಳಿ, ಅಂದರೆ ಟೈಟ್ ಮಾಡಿಕೊಂಡು ಆಮೇಲೆ ಹಾಕಿ. ಏಳು ಎಂಟು, ಒಂಬತ್ತು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು. ಸೊ ಕರೆಕ್ಟಾಗಿ ಲೆಕ್ಕ ಇಟ್ಕೊಂಡು ಹದಿನಾಲ್ಕು ಕಂಬಗಳನ್ನ ಹಾಕಾದ್ಮೇಲೆ ನೆಕ್ಸ್ಟ್ ನೋಡಿ ಇಲ್ಲಿ ಫೈವ್ ಚೈನು ಮತ್ತು ತ್ರೀ ಚೈನ್ ಪಕ್ಕ ಲಾಕ್ ಇರುತ್ತಲ್ಲ ಮಧ್ಯ, ಅಲ್ಲಿಗೆ ಇದನ್ನು ಲಾಕ್ ಮಾಡ್ಕೋಬೇಕು. ಓಕೆನಾ? ಅಲ್ಲಿಗೆ ಲಾಕ್ ಮಾಡಿಕೊಂಡು ಬಟ್ಟೆನ ಈ ಥರ ಒಂದ್ಸರಿ ಕೈಯಲ್ಲಿ ಪ್ರೆಸ್ ಮಾಡೋದು ಮಾತ್ರ ಮರಿಬೇಡಿ. ಡಿಸೈನ್ ಕೂರುತ್ತಾಗ ಕರೆಕ್ಟಾಗಿ ಕೂರುತ್ತೆ ನೀವು ಪ್ರೆಸ್ ಮಾಡ್ತಾಯಿದ್ರೆ. ಸೊ ಇಲ್ಲ ಹಾಗೆ ಬಿಟ್ಬಿಟ್ರೆ ಅದು ಹಾಗೇ ಇದಾಗ್ಬಿಡುತ್ತೆ. ಸೊ ನೋಡಿ ರೈಟ್ ಸೈಡಿಗೆ ಇದು ಈ ಥರ ಕಾಣಿಸುತ್ತೆ, ಅದು ರಾಂಗ್ ಸೈಡ್ ಪಲ್ಲು. ಸೊ ಇದಕ್ಕೋಸ್ಕರನೇ ನಾನು ಇದನ್ನು ರಾಂಗ್ ಸೈಡಿಂದ ಸ್ಟಾರ್ಟ್ ಮಾಡಬೇಕು ಈ ಡಿಸೈನ್ ಅಂತ ಹೇಳಿದ್ದು. ಸೊ ಇದಾದಮೇಲೆ ಬಟ್ಟೆನ ರಾಂಗ್ ಸೈಡಲ್ಲಿ ಟರ್ನ್ ಮಾಡಿಕೊಂಡು ನಾವು ಸ್ಲಿಪ್ ಸ್ಟಿಚ್ ಮಾಡಿಕೊಂಡು ಮಣಿನ ಹಾಕಬೇಕು. ನೋಡಿ ಈಗ ಪ್ರತಿ ಕಂಬದ ಮೇಲೂ ಸ್ಲಿಪ್ ಸ್ಟಿಚ್ ಒಂದು, ಎರಡು. ಈ ಸ್ಟೆಪ್ ಮಾಡೋವಾಗ ಹುಷಾರು, ಆ್ಯಕ್ಚುಲಿ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ ಅಂದ್ಕೋಬೇಡಿ, ಯಾಕಂದರೆ ನೀಡಲ್ ಹೊಸದಿತ್ತು ಅಂದರೆ ಈಸಿಯಾಗಿ ಬೆರಳೊಳಗಡೆ ಹೋಗುತ್ತೆ. ಮೂರು, ನಾಲ್ಕು, ಐದು, ಆರು. ಸೊ ಆರು ಸ್ಲಿಪ್ ಸ್ಟಿಚ್ ಆದಮೇಲೆ ಈಗ ಲೂಪ್ನ ಮೇಲೆ ಎಳ್ಕೊಂಡು ಒಂದು ತ್ರೀ ಎಮ್ ಎಮ್ ಮಣಿನ ಆ್ಯಡ್ ಮಾಡ್ಕೋಬೇಕು. ತ್ರೀ ಎಮ್ ಎಮ್ ಮಣಿನ ಆ್ಯಡ್ ಮಾಡ್ಕೊಂಡು ಲಾಕ್ ಮಾಡೋ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಪಕ್ಕದಲ್ಲೇ ಇರುವಂಥ ಲೂಪ್ಗೆ ಇದನ್ನು ಸ್ಲಿಪ್ ಸ್ಟಿಚ್ ಹಾಗೆ ಮಾಡಿಕೊಂಡು ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ಎರಡು, ಮೂರು, ನಾಲ್ಕು, ಐದು, ಆರು. ಈ ಕಡೆ ಏನಾಗುತ್ತೆ ಅಂದರೆ ಒಂದು ಎರಡು ಒಂದು ಕಂಬ ಎಕ್ಸ್ಟ್ರಾ ಬರುತ್ತೆ, ಏಳು. ಈಗ ನೋಡಿ, ಈಗ ನಾನು ಮತ್ತೆ ಲಾಕಲ್ಲಿ ಒಂದ್ಸರಿ ಲಾಕ್ ಮಾಡ್ತೀನಲ್ಲ, ಇದನ್ನು ಲೆಕ್ಕಕ್ಕೆ ಇಟ್ಕೊಳಕ್ಕೆ ಹೋಗಬೇಡಿ ಲಾಸ್ಟದ್ದು. ಏನಕ್ಕೆ ಅಂದರೆ ನಾವು ಆಲ್ರೆಡಿ ಲಾಕ್ ಮಾಡಿ ತಿರುಗಿಸಿ ಕಂಬ ಹಾಕಿರೋದಲ್ವ. ಸೊ ಆ ಲಾಕ್ ಏನಿರುತ್ತೆ ಆ ಲಾಕಲ್ಲಿ ನಾವು ಲಾಕ್ ಮಾಡಲೇಬೇಕು, ಇಲ್ಲಾಂದರೆ ಜಂಪ್ ಆದಂಗೆ ಅನಿಸುತ್ತೆ, ಅದಕ್ಕೋಸ್ಕರ. ಓಕೆನಾ? ಲಾಕ್ ಮಾಡಿಕೊಂಡು ಬಟ್ಟೆಗೆ ಪಕ್ಕದಲ್ಲೇ ಲಾಕ್ ಮಾಡ್ಕೊಳ್ಳಿ. ಇದಾದಮೇಲೆ ಮತ್ತೆ ಐದು ಚೈನ್ ಹಾಕಿ, ಮೂರು ಚೈನ್ ಹಾಕಿ, ಆರು ಚೈನ್ ಹಾಕ್ಬಿಟ್ಟು ಮತ್ತೆ ಮೂರು ಚೈನ್ ಹಾಕಿ ಲಾಕ್ ಮಾಡ್ಕೋಬೇಕು. So one two three four five five ಚೈನ್ನ ಹಾಕಿ ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಕರೆಕ್ಟಾಗಿ ಲಾಕ್ ಮಾಡಿಕೊಂಡು ಅದಾದಮೇಲೆ ಮತ್ತೆ ಒನ್ ಟೂ ತ್ರೀ ತ್ರೀ ಚೈನ್ನ ಹಾಕ್ಬಿಟ್ಟು ಲಾಕ್ ಮಾಡಿ ಇದಾದಮೇಲೆ ಮತ್ತೆ ಆರು ಚೈನ್ನ ಹಾಕೋಬೇಕು. ಒಂದು, ಸೊ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರು ಚೈನನ್ನು ಹಾಕಿ ಪಕ್ಕದಲ್ಲೇ ಲಾಕ್ ಮಾಡಿ. ಕೆಳಗಡೆ ಸ್ವಲ್ಪ ಜಾಗ ಬಿಡಿ ಅಷ್ಟೇ, ತುಂಬ ಗ್ಯಾಪ್ ಬಿಡೋಕ್ಕೆ ಹೋಗಬೇಡಿ. ಹಾಗಂತ ಲಾಕ್ ಮೇಲೂ ಲಾಕ್ ಮಾಡೋಕ್ಕೆ ಹೋಗಬೇಡಿ. ಪಕ್ಕದಲ್ಲೇ ಲಾಕ್ ಮಾಡಿಕೊಂಡು ಮತ್ತು ಮೂರು ಚೈನ್ನ ಹಾಕಿ, ಒಂದು, ಎರಡು, ಮೂರು, ಮೂರು ಚೈನನ್ನು ಹಾಕಿ ಲಾಕ್ ಮಾಡಿಕೊಂಡು ಆ್ಯಸ್ ಯೂಶ್ವಲ್ ಬಟ್ಟೆನ ರೈಟ್ ಸೈಡಿಗೆ ತಿರುಗಿಸ್ಬಿಟ್ಟು ಕಂಬಗಳನ್ನ ಹಾಕ್ಕೊಂಡು ಹೋಗೋದು. ಸೊ ಸ್ಯಾರಿ ಪೂರ್ತಿ ಇದೇ ಥರ ಬರುತ್ತೆ. ಸೊ ಇದೇ ಥರ ವರ್ಕ್ ಆದಮೇಲೆ ನಾನು ಎಂಡಲ್ಲಿ ಯಾವ ಥರ ಕಾಣಿಸುತ್ತೆ ಅಂತ ಹೇಳ್ತೀನಿ. ಸೊ ಇಲ್ಲಿ ಕಂಬಗಳನ್ನ ಹಾಕ್ತಾಯಿದ್ದೀನಿ. ಸೊ ವಿಡಿಯೋ ಗೊತ್ತಾಗಲಿಲ್ಲ ಅಂದರೆ ಒಂದಕ್ಕೆ ಎರಡು ಸರಿ ನೋಡಿ ಆಮೇಲೆ ಪ್ರಾಕ್ಟೀಸ್ ಮಾಡೋದಿದ್ರೆ ಮಾಡಿ, ಇಲ್ಲ ಡೈರೆಕ್ಟ್ ಸ್ಯಾರಿಗೆ ಹಾಕಬೇಕು ಅಂದರೆ ವೀಡಿಯೋ ಪ್ಲೇ ಬ್ಲ್ಯಾ ಪ್ಲೇಬ್ಯಾಕ್ನ ಸ್ಲೋ ಮೋಷನಲ್ಲಿಟ್ಟು ಆಮೇಲೆ ನೀವು ನೋಡಿಕೊಂಡು ಸ್ಯಾರಿ ಮೇಲೆ ಟ್ರೈ ಮಾಡ್ಬೋದು, ಓಕೆನಾ. ಸೊ ನಾನು ಸ್ಯಾರಿ ಎಂಡಿಗೆ ಬಂದಿದ್ದೀನಿ. ಎಂಡಲ್ಲೂ ಕೂಡ ನೋಡಿ ಲಾಕ್ ಮಾಡಾದಮೇಲೆ ಐದು ಚೈನು, ಮೂರು ಚೈನು, ಆರು ಚೈನು, ಮೂರು ಚೈನ್ ಬಂದಿದೆ. ಆ ಕಡೆ ಸ್ವಲ್ಪ ಗ್ಯಾಪ್ ಇದೆ, ಅಲ್ಲಿ ನಾನು ಐದು ಚೈನ್ ಹಾಕ್ಬಿಟ್ಟು ಲಾಕ್ ಮಾಡ್ಕೋತೀನಿ. ಸೊ ಬಟ್ಟೆನ ಈ ಕಡೆಗೆ ತಿರುಗಿಸ್ಕೊಂಡು ಈ ಡಿಸೈನು ನಾನು ಇದು ಐದನೇ ಸರಿನೋ ಆರನೇ ಸರಿನೋ ಹಾಕ್ತಿರೋದು. ಸೊ ಎಲ್ಲೂ ಏನೂ ಹೆಚ್ಚು ಕಮ್ಮಿ ಬರೋಲ್ಲ, ಇದೇ ಥರನೇ ಕಂಟಿನ್ಯೂ ಮಾಡಿದ್ರೆ ಕರೆಕ್ಟಾಗಿ ಲಾಸ್ಟಲ್ಲಿ ಫೈವ್ ಚೈನಲ್ಲೇ ಎಂಡ್ ಆಗುತ್ತೆ. ಸೊ ಫೋರ್ ಚೈನ್ ಬಂದರೂ ತಲೆ ಕೆಡಿಸ್ಕೋಬೇಡಿ, ಫೋರ್ ಚೈನ್ ಬಂದರೂ ಕೂಡ ನೀವು ಹಾಕಿ ಎಂಡ್ ಮಾಡ್ಬೋದು, ಓಕೆನಾ. ಸೊ ಮತ್ತೆ ಇಲ್ಲಿ ಕಂಬಗಳನ್ನ ಹಾಕ್ತಾಯಿದ್ದೀನಿ. ಒಟ್ಟು ಹದಿನಾಲ್ಕು ಕಂಬನೇ ಹಾಕೊಳ್ಳಿ, ಆರು ಚೈನು, ಹದಿನಾಲ್ಕು ಕಂಬ, ಆರೇಳೆ ದಾರ, ಹತ್ತನೇ number needle and three M M ಮಣಿ ನಾನು ಯೂಸ್ ಮಾಡಿರೋದು, ಓಕೆನಾ. ಸೊ ಇದೇ ಥರ ಫೋರ್ಟೀನ್ ಕಂಬನ ಹಾಕಿ ಲಾಕ್ ಮಾಡಿಕೊಂಡು ಸ್ಯಾರಿ ಲಾಸ್ಟಲ್ಲಿ ನೋಡಿ ಈಗ ಸ್ಯಾರಿ ಲಾಸ್ಟಿಗೆ ಬಂದಿದ್ದೀನಿ. ಆ್ಯಂಡ್ ತ್ರೀ ಎಮ್ ಎಮ್ ಮಣಿ ಕೂಡ ಆ್ಯಡ್ ಮಾಡಿ ಸ್ಲಿಪ್ ಸ್ಟಿಚ್ ಹಾಕೊಂಬಂದು ಇಲ್ಲೇ ಪಕ್ಕದಲ್ಲೇ ಲಾಕ್ ಮಾಡ್ಕೋತೀನಿ. ಈ ಚೈ ಈಗ ಫೋರ್ ಚೈನ್ ಬಂದರೂ ಓಕೆ, ಫೈವ್ ಚೈನ್ ಬಂದರೂ ಓಕೆ, ಟೆನ್ಷನ್ ತೊಗೊಬೇಡಿ ಏನು ಫೈವ್ ಬರಲಿಲ್ಲ ಅಂತ. ಕರೆಕ್ಟಾಗಿ ನೋಡಿ ಎಷ್ಟು ಚೈನ್ ಬರುತ್ತೋ ಅಷ್ಟೇ ಚೈನ್ ಹಾಕ್ಬಿಟ್ಟು ಲಾಕ್ ಮಾಡಿ, ಓಕೆನಾ. ಸೊ ಬಟ್ಟೆಗೆ ಕ್ಲೀನಾಗಿ ಲಾಕ್ ಮಾಡ್ಕೊಳ್ಳಿ, ತುಂಬ ಜಾಸ್ತಿ ಎಂಡಲ್ಲೂ ಲಾಕ್ ಮಾಡೋಕ್ಕೆ ಹೋಗಬೇಡಿ, ಒಂಚೂರು ಈ ಕಡೆಗೆ ಲಾಕ್ ಮಾಡಿಕೊಂಡು ಎರಡು ಚೈನನ್ನು ಹಾಕ್ಬಿಟ್ಟು ದಾರ ಕಟ್ ಮಾಡ್ಕೊಳ್ಳಿ. ಆವಾಗ ನೀವು ದಾರ ಗಂಟಾಕೋ ಅವಶ್ಯಕತೆ ಇರಲ್ಲ, ದಾರನೂ ಬಿಚ್ಚೋಗಲ್ಲ, ಕರೆಕ್ಟಾಗೇ ಇರುತ್ತೆ. ಸೊ ಈ ಥರ ಕಟ್ ಮಾಡಿಬಿಟ್ಟು ಆಮೇಲೆ ನೀಡಲಿಂದ ದಾರ ರಿಮೂವ್ ಮಾಡಿದ್ರೆ ಈ ಥರ ಕ್ಯೂಟ್ ಡಿಸೈನ್ ರೆಡಿ ಆಗುತ್ತೆ. ಇಲ್ಲಿ ಏನು ಫೈವ್ ಫೈವ್ ಚೈನ್ ಗ್ಯಾಪ್ ಇದೆಯಲ್ಲ, ಇಲ್ಲಿ ನೀವು ಕುಚ್ಚು ಹಾಕೋಬೋದು. ಸೊ this is it ಸ್ನೇಹಿತರೆ, ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತೀನಿ, ನಾನು ಕರೆಕ್ಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಅನ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್.